ಓಂ ಅಧಃ ಪೂರ್ಣಂ ಜಗತ್ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಗೀತೆಯ ಸಾರವನ್ನು ನಾವು ಗಮನಿಸ್ತಾ ಎಂಟನೆಯ ಅಧ್ಯಾಯಕ್ಕೆ ಬಂದಿದ್ದೇವೆ. ಹಿಂದಿನ ಅಧ್ಯಾಯಗಳಲ್ಲಿ ಅರಿವಿನ ಬಗ್ಗೆ ಮಾತು ಬಂತು, ಕರ್ಮದ ಬಗ್ಗೆ ಮಾತು ಬಂತು, ಕರ್ಮವನ್ನು ತೊರೆಯುವುದು ಅಂದರೆ ಏನು ಅಂತ ಮಾತು ಬಂತು, ಕರ್ಮ ತೊರೆಯುವುದು ಅಂದರೆ ಕರ್ಮವನ್ನೇ ತೊರೆಯುವುದಲ್ಲ, ಕರ್ಮದ ಫಲವನ್ನು ತೊರೆಯುವುದು ಅಂತ ಮಾತು ಬಂತು. ಅದನ್ನು ತೊರೆಯುವ ಬಗೆ ಹೇಗೆ ಅಂತ ಚರ್ಚೆ ಆಯಿತು. ಅದನ್ನು ಮಾಡಿದಷ್ಟು ಮಾಡಿದಷ್ಟು ಹೊಸ ಕರ್ಮಗಳು ಅಂಟಿಕೊಳ್ತಾವೆ ಅಂತಂದಾಗ ಭಗವಂತನ ತಿಳುವಳಿಕೆಯಿಂದ ಕೂಡಿದ ಧ್ಯಾನಾದಿ ಕರ್ಮಗಳನ್ನು ಮಾಡಿದಾಗ ಅದು ಸರಿ ಹೋಗುತ್ತೆ ಅಂತಾಯಿತು. ಆ ಧ್ಯಾನಾದಿಗಳನ್ನು ನಡೆಸುವುದಕ್ಕೆ ಬೇಕಾದ ಪೀಠಿಕೆ ಏನು ಅನ್ನುವುದನ್ನೂ ಕೂಡ ಚೆನ್ನಾಗಿ ಆಸನದಿಂದ ಹಿಡಿದು ಧ್ಯಾನದ ಆ ಸಮಾಧಿಯ ಕ್ಷಣವನ್ನು ಕೂಡ ಅತ್ಯಂತ ಸುಂದರವಾಗಿ ನಿರೂಪಣೆ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ವಿಜ್ಞಾನದ ವಿಶೇಷ ಪರಿಚಯವನ್ನು ಕೂಡ ಕೃಷ್ಣ ಕೊಡ್ತಾ, ಮಾಯೆಯನ್ನು ಗೆಲ್ಲುವ ಬಗೆ ಹೇಗೆ, ಮಾಯೆಯನ್ನು ನಿಯಂತ್ರಿಸುವಂತಹ ಶಕ್ತಿ ಯಾವುದು, ಆ ಮಾಯೆ ಯಾರಿಗೆ ಸಂಬಂಧಪಟ್ಟವಳಾಗಿದ್ದಾಳೆ, ಅವಳು ಹೇಗೆ ಈ ಜಗತ್ತನ್ನು ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾಳೆ, ಅಂತಹ ಮಾಯೆಯ ವಶದಿಂದ ಪಾರಾಗುವುದಕ್ಕೆ ಯಾರನ್ನು ಆಶ್ರಯಿಸಬೇಕು, ಅದರಲ್ಲಿ ಮುಖ್ಯವಾಗಿ ದೊಡ್ಡ ಬೇಲಿ ಯಾವುದು, ಆ ಮಾಯೆಗಳ ಚೌಕಟ್ಟಿನಲ್ಲಿ ಅತ್ಯಂತ ದೊಡ್ಡದು ಯಾವುದು, ಶ್ರದ್ಧೆ. ಆ ಶ್ರದ್ಧೆಯಲ್ಲಿ ಎಷ್ಟು ಥರ ಅಥವಾ ಎಷ್ಟು ಅದು ಪರಿಣಾಮಕಾರಿ, ಯಾರ ಶ್ರದ್ಧೆಯನ್ನು ದೇವರು ಹೇಗೆ ಬದಲಿಸ್ತಾನ ಇಲ್ವಾ ಅನ್ನೋ ಎಲ್ಲ ಪ್ರಶ್ನೆಗಳನ್ನು ಕೃಷ್ಣ ಮಾತನಾಡಿದ. ತಾನು ಯಾವ ಶ್ರದ್ಧೆಯನ್ನು ಬದಲಾಯಿಸುವುದಿಲ್ಲ, ಅಲ್ಲೇನಿದೆಯೋ ಅದನ್ನೇ, ಬೀಜದಲ್ಲಿ ಇದ್ದದ್ದನ್ನೇ ತೋಟದ ಮಾಲಿ ಹೇಗೆ ಅದಕ್ಕೆ ಬರೀ ಗೊಬ್ಬರ, ಬೆಳಕು, ನೀರು ಬೀಳುವುದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತಾನೋ ಅಷ್ಟೇ ಭಗವಂತ ತಾನು ಹೊಸದಾಗಿ ಏನನ್ನೂ ಅದರ ಮೇಲೆ ಪ್ರಯೋಗಿಸದೆ ಅದರಲ್ಲಿ ಇರುವ ಗುಣವನ್ನೇ ಅಭಿವ್ಯಕ್ತಿಗೊಳಿಸುವುದಕ್ಕೆ ಬೇಕಾದ ಬೀಬ ಬೀಜಮ್ಮಾಂ ಸರ್ವಭೂತಾನಾಂ, ನಾನು ಎಲ್ಲ ಪದಾರ್ಥಗಳಲ್ಲಿರುವ ಅಭಿವ್ಯಕ್ತಿಗೊಳ್ಳಬೇಕಾದಂತಹ ಗುಣಗಳಿಗೆ ಫಸಲ ಫಸಲಾಗಿ ಬರುವುದಕ್ಕೆ ಬೇಕಾದ ಗೊಬ್ಬರವಾಗಿ ನಾನು ಸಿಗ್ತೇನೆ ಅನ್ನೋದನ್ನು ಕೃಷ್ಣ ಪರಿಚಯ ಮಾಡಿಕೊಟ್ಟಿದ್ದ. ಅದನ್ನು ಹೇಳ್ತಾ ಪ್ರಯಾಣ ಕಾಲೇ, ಕೊನೆಯ ಕಾಲದಲ್ಲಿ ಅಂದರೆ ದೇಹವನ್ನು ತ್ಯಾಗ ಮಾಡುವ ಹೊತ್ತಿಗೆ ಆತನಿಗೆ ಇಷ್ಟು ತಿಳುವಳಿಕೆ ಇರಬೇಕು ಅಂತ, ಯಾವುದು ಯಾವುದು ಅನ್ನುವುದನ್ನು arjuna ಪ್ರಶ್ನೆ ಕೇಳ್ತಾನೆ. ಅರ್ಜುನನ ಪ್ರಶ್ನೆಯಲ್ಲಿ ಕಿಂ ತದ್ಬ್ರಹ್ಮ ಕಿಮಧ್ಯಾತ್ಮಂ ಕಿಂ ಕರ್ಮ ಪುರುಷೋತ್ತಮ ಅಧಿಯಜ್ಞಂಚ ಕಿಂ ಪ್ರೋಕ್ತಂ ಅಧಿದೈವಂ ಕಿಮುಚ್ಯತೆ ಅನ್ನುವ ಮಾತುಗಳನ್ನು ಹೇಳುವಾಗ ಅಧ್ಯಾತ್ಮ, ಅಧಿಭೂತ, ಅಧಿದೈವ, ಅಧಿಯಜ್ಞ, ಕರ್ಮ, ಬ್ರಹ್ಮ ಈ ಆರರ ಪರಿಚಯವನ್ನು, ಈ ಆರರ ತತ್ವಗಳಲ್ಲಿಯೇ ಈ ಇಡೀ ಜಗತ್ತಿನ ಎಲ್ಲ ಅಂಶಗಳು ಕೂಡ ಸೇರಿಕೊಂಡಿದೆ ಅನ್ನುವ ಅಪರೂಪದ ಸಂಗತಿಯೊಂದು ಈ ಅಧ್ಯಾಯದಲ್ಲಿ, ಎಂಟನೇ ಅಧ್ಯಾಯದಲ್ಲಿ ಬಹಳ ಚೆನ್ನಾಗಿ ರಿವೀಲ್ ಆಗಿ ಅದರ ಮೂಲಕ ಮುಂದಿನ ಅನುಕೂಲತೆಯನ್ನು ಪಡೆಯುವ ಬಗೆ ಹೇಗೆ ಅನ್ನೋದನ್ನು ಕೃಷ್ಣ ಇಲ್ಲಿ ಚರ್ಚೆ ಮಾಡ್ತಾನೆ. ಯಾವುದು ಬ್ರಹ್ಮ ಅಂದರೆ ಯಾವುದು ಕ್ಷರ ಕ್ಷರ ಇಲ್ಲವೋ, ಅಕ್ಷರಂ ಬ್ರಹ್ಮ ಪರಮಂ, ಯಾವುದು ನಾಶ ಇಲ್ಲವೋ, ಯಾವುದಕ್ಕೆ ಯಾವ ರೀತಿಯಿಂದಲೂ ಬದಲಾವಣೆಯಾಗಲಿ ತೊಡಕಾಗಲಿ ಕೊರತೆಯಾಗಲಿ ಇಲ್ಲವೋ ಅದು ಬ್ರಹ್ಮ. ದೊಡ್ಡದು ಅಂತ ಅರ್ಥ. ಎಲ್ಲದಕ್ಕಿಂತ ದೊಡ್ಡದು ಅಂತನ್ನುವಾಗ ಶಾ ಸಾಮರ್ಥ್ಯದಿಂದಲೂ ದೊಡ್ಡದಾಗಬೇಕು, ಗುಣದಿಂದಲೂ ದೊಡ್ಡದಾಗಬೇಕು, ದೇಶದಿಂದಲೂ ದೊಡ್ಡದಾಗಬೇಕು, ಕಾಲದಿಂದಲೂ ದೊಡ್ಡದಾಗಬೇಕು. ಅಂಥದ್ದೊಂದು ತತ್ವ ಇದೆ ಅಂತಾದರೆ ಅದನ್ನು ಬ್ರಹ್ಮ. ಅದು ಯಾವುದು ಅಂದರೆ ಅಕ್ಷರಂ, ಯಾವುದೇ ವಿಕಾರಗಳಿಲ್ಲದ, ಯಾವುದೇ ಬೇರೆಯವರ ಅದಕ್ಕಿಂತ ಹೆಚ್ಚಿನ ಸಾಮರ್ಥ್ಯಕ್ಕೆ ಬಲಿಯಾಗದ ಉತ್ತಮವಾದ ತತ್ವ ಅದು ನಾನೇ ಆಗಿದ್ದಾನೆ. ಮತ್ತಃ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ ಅನ್ನೋದನ್ನು ಕೃಷ್ಣ ನಿರೂಪಣೆ ಮಾಡಿದ್ದ. ಅಧ್ಯಾತ್ಮ ಅಂದರೆ ಆ ಜೀವದ ಸ್ವಭಾವ, ಅಧಿ ಆತ್ಮ, ಆತ್ಮವನ್ನು ಅಧಿಕರಿಸಿ. ಯಾಕೆಂದರೆ ಆತ್ಮ ಅನ್ನುವ ಶಬ್ದವನ್ನು ಹೇಳುವಾಗ ಎಲ್ಲರೂ ಅಧ್ಯಾತ್ಮ ಅಂದರೆ ಸಾಮಾನ್ಯ ಯಾವುದೋ ಗೂಡಲ್ಲಿ ಕೂತು ದಾಡಿ ಬಿಟ್ಟುಕೊಂಡು ಕೈಯಲ್ಲಿ ಒಂದು ದಂಡವನ್ನು ಹಿಡಿದು ಎಲ್ಲರನ್ನ ವಿಚಿತ್ರವಾದ ದೃಷ್ಟಿಯಿಂದ ಕಾಣುವ ಒಬ್ಬ ಋಷಿಯೋ ಅಥವಾ ಅವಧೂತನೋ ಅನ್ನುವ ಚಿಂತನೆಯಲ್ಲಿ ಆಲೋಚನೆ ಮಾಡ್ತಾರೆ. ಆದರೆ ಕೃಷ್ಣ ಇಲ್ಲಿ ಹೇಳುವುದು ಆತ್ಮ ಅನ್ನುವ ಶಬ್ದಕ್ಕೆ ದೇಹ ಅಂತ ಅರ್ಥ. ಅಂದರೆ ಒಂದು ರೀತಿ ನಮ್ಮ ದೇಹದ ಕುರಿತಾದ ಪರಿಚಯ, ಅಂದರೆ ದೇಹದ ಒಳಗೆ ಏನೇನಿದೆ ಅಂದರೆ ಬ್ರಹ್ಮಾಂಡ ಅಂತ ತೆಗೆದುಕೊಂಡಾಗ ಅದು ಒಂದು, ಬ್ರಹ್ಮಾಂಡ ಅಲ್ಲದೆ ಜೇ ದೇಹ ಅಂತ ತೆಗೆದುಕೊಂಡಾಗ ಅಧ್ಯಾತ್ಮ ಅಂತಂದರೆ ದೇಹದ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳೋದು, ಅಧ್ಯಾತ್ಮ ಅಂದರೆ ಜಗತ್ತಿನ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳೋದು, ಅಧ್ಯಾತ್ಮ ಅಂದರೆ ಮತ್ತೆ ಹೃದಯಕ್ಕೆ ಆತ್ಮ ಅಂತ ಹೆಸರು, ಅಂದರೆ ಕಾರ್ಡಿಯಾಲಜಿ. ದೇಹದ ಪ್ರಧಾನವಾದ ಅಂಗ ಯಾವುದು ಅಂದರೆ ಹೃದಯ, ಅಲ್ಲಿಯೇ ಜೀವನ ಎಲ್ಲ ಫಂಕ್ಷನ್ ನಡೆಯುವುದು ಅನ್ನುವ ಕಾರಣಕ್ಕಾಗಿ ಅದನ್ನು ಅಧ್ಯಾತ್ಮ ಅಂತ ಹೇಳಿದರು. ಇನ್ನೂ ಸೂಕ್ಷ್ಮಕ್ಕೆ ಹೋದಾಗ ಆತ್ಮ ಅಂದರೆ ಮನಸ್ಸು, ಅಂದರೆ ಸೈಕಾಲಜಿ. ಇನ್ನೂ ಸೂಕ್ಷ್ಮಕ್ಕೆ ಹೋದಾಗ ಆತ್ಮ ಅಂದರೆ ಪರಮಾತ್ಮ, ಆತ್ಮ ಅಂದರೆ ಜೀವ, ಅಂದರೆ ಜೀವಾಲಜಿ, ಆಮೇಲೆ ಪರಮಾತ್ಮಾಲಜಿ ಅಂತ ಇಟ್ಟುಕೊಳ್ಳಿ ಬೇಕಿದ್ರೆ. ಯಾಕೆಂದ್ರೆ ನಾವು ಬಯಾಲಜಿ ಅನ್ನುವ ಶಬ್ದವನ್ನು ಏನು ಹೇಳ್ತೇವೆ ಅದು ಜೀವದ ಬಗ್ಗೆ ಏನು ಹೇಳುವುದಿಲ್ಲ. ಹೇಳುವಾಗ ಜೀವಶಾಸ್ತ್ರ ಅಂತ ನಾವು ಅನು ಅನುವಾದ ಮಾಡ್ತೇವೆ ಬಿಟ್ಟರೆ ಅದರಲ್ಲಿ ಜೀವಕ್ಕೆ ಸಂಬಂಧಪಟ್ಟ ಯಾವ ಅಂಶವೂ ಇಲ್ಲ. ದೇಹವನ್ನು ಹೇಗೆ ನಾವು ಆ, ಬಿಡಿಸಿ ನೋಡಿದಾಗ ಏನೇನು ಕಾಣುತ್ತೆ ಅನ್ನುವ ಸಂಗತಿಯನ್ನು ಹೇಳುತ್ತೆ. ಆದ್ರಿಂದಾಗಿ ಆತ್ಮಕ್ಕಿಂತ ಸೂಕ್ಷ್ಮವಾದ, ಮನಸ್ಸಿಗಿಂತ ಸೂಕ್ಷ್ಮವಾದ ಜೀವ, ಜೀವಕ್ಕಿಂತ ಸೂಕ್ಷ್ಮವಾದ ಪರಮಾತ್ಮ, ಇಷ್ಟನ್ನೂ ಅನುಸಂಧಾನ ಮಾಡಿದಾಗ ಅದು ಅಧ್ಯಾತ್ಮ ಅಂತ ಅನಿಸತ್ತೆ. ಸ್ವಭಾವೋ ಅಧ್ಯಾತ್ಮ ಉಚ್ಯತೆ. ಇನ್ನು ಅಧಿಯಜ್ಞಂ ಕ್ಷರೋಭಾವ.
ಪುರುಷಶ್ಚ ಅಧಿದೈವತಂ ಕ್ಷರಃ ಭಾವಃ. ಈ ಜಗತ್ತಿನಲ್ಲಿ ಎಷ್ಟೋ ಸಂಗತಿಗಳು ನಾಶವಾಗುವಂಥದ್ದಿದೆ. ಇದೆಲ್ಲವನ್ನೂ ಅರ್ಥ ಮಾಡಿಕೊಂಡು ಶಾಶ್ವತ ಯಾವುದು, ನಶ್ವರ ಯಾವುದು ಅನ್ನೋದನ್ನು ಅಭ್ಯಾಸ ಮಾಡಿಕೊಳ್ಳುವುದಷ್ಟೇ ಅಲ್ಲದೆ ಅಧಿದೈವತಂ ಪುರುಷ, ಎಲ್ಲ ಪುರಗಳಲ್ಲೂ ನೆಲೆಸಿದ ಪರಮಾತ್ಮನನ್ನೇ ಪುರುಷ ಶಬ್ದದಿಂದ ಹೇಳುವಂಥದ್ದಾದ್ರಿಂದಾಗಿ ಅಧಿದೈವ ಅಂದರೆ ಅವನ ಕುರಿತಾದ ಮಾತು ಇದೆ. ಹೀಗೆ ಅಧಿಯಜ್ಞ ಅಹಮೇವ, ಈ ಎಲ್ಲದರ ಒಡೆತನ ಯಜ್ಞ ಅಂದರೆ ಯಜ್ಞಸ್ತಿ ತತ್ಸರ್ವಂ ಜಾನಾತಿ, ಯಾವ್ದು ಯಾವ್ದು ಇದೆಯೋ ಜಗತ್ತಿನಲ್ಲಿ ಅದೆಲ್ಲವನ್ನು ತಿಳಿದ ಶಕ್ತಿ. ಇದ್ದದ್ದು ಬೇಕಾದಷ್ಟು ಇರ್ಬೋದು, ಇದ್ದದ್ದು ಕಾಲಕ್ಕೆ ಬೇಕಾದಂತೆ ಬಳಕೆಗೆ ಸಿಗುವಂತೆ ಆಗುವುದು ಅದು ಒಬ್ಬನ ಆ ಎಚ್ಚರದಲ್ಲಿ ಇದ್ದಾಗ ಮಾತ್ರ. ಅದನ್ನು ನಾನೇ ಅಧಿಯಜ್ಞನಾಗಿ ಕಾರ್ಯವನ್ನು ನಿರ್ವಹಿಸ್ತೇನೆ. ದೈವಕ್ಕೆ ಸಂಬಂಧಪಟ್ಟಂತೆ, ಆತ್ಮಕ್ಕೆ ಸಂಬಂಧಪಟ್ಟಂತೆ, ಯಜ್ಞಕ್ಕೆ ಸಂಬಂಧಪಟ್ಟಂತೆ, ಭೂತಕ್ಕೆ ಸಂಬಂಧಪಟ್ಟಂತೆ. ಅಧಿಭೂತ ಅಂದರೆ ಪಂಚಭೂತಗಳು, ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶದ ಪರ್ಮಿಟೇಷನ್ ಕಾಂಬಿನೇಷನ್ ಇಂದ ಏನೇನು ಜಗತ್ತಿನಲ್ಲಿ ಏನೇನು ಥರದ ಬಣ್ಣಗಳು, ಏನೇನು ಥರದ ಶಬ್ದಗಳು, ಏನೇನು ಥರದ ರಸಗಳು, ಏನೇನು ಥರದ ಭಾವನೆಗಳು ಹುಟ್ಟಿಕೊಳ್ತಾವೋ ಅದಕ್ಕೆಲ್ಲ ಕಾರಣವಾದಂತಹ ಜಗತ್ತಿನ ಜಗತ್ತಿನ ಅಗಲದ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವಂಥದ್ದು ಅನ್ನುವ ಇಷ್ಟು ಮುಖದಲ್ಲಿ ಆರು ಅಂಶಗಳನ್ನು ಇಲ್ಲಿ ಗಮನಿಸಬೇಕು ಅಂತ ಕೃಷ್ಣ ನಿರೂಪಣೆ ಮಾಡಿದ. ಇದನ್ನು ತಿಳ್ಕೊಳ್ಬೇಕು ಅಂತಂದರೆ ಅಭ್ಯಾಸ ಬೇಕು. ಮೈಯ ಮೈಯರ್ಪಿತ ಮನೋಬುದ್ಧಿ, ಪರಮಾತ್ಮನಿಗೆ ಶರಣಾಗಬೇಕು. ಶರಣಾಗಿ ಅವನೇ ಮಾಡಿಸ್ತಾನೆ ಅಂತ ಕೈಕಟ್ಟಿ ಕೂತ್ರೆ ಆಗುದಿಲ್ಲ, ನಮ್ಮ ಪ್ರಯತ್ನ ಮಾಡ್ತಾ ಹೋಗಬೇಕು. ಅದಕ್ಕೆ ಬೇಕಾದ ಸಿದ್ಧತೆ, ಚಾಕಚಕ್ಯತೆ, ನಾಜೂಕುತನ ಇದೆಲ್ಲವನ್ನೂ ಕೂಡ ರೂಢಿಸಿಕೊಂಡ ಮೇಲೂ ನಾನು ಮಾಡಿದೆ ಅನ್ನುವ ಅಹಂಕಾರ ಬರದೆ ಮಾಡಿಸುವವನೊಬ್ಬ ಇದ್ದಾನೆ ಅಂತ ಅವನ ಕೈಯ ಇನ್ಸ್ಟ್ರುಮೆಂಟ್ ಅಂತ ಭಾವಿಸಿ ನಾವು ಆ ಪ್ರವೃತ್ತಿಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಮುಂದುವರಿದಾಗ ಮಾತ್ರ ಈ ಸಂಗತಿಗಳನ್ನು ಅವನು ತಿಳ್ಕೊಳ್ಳಿಕ್ಕಾಗತ್ತೆ. ಎಲ್ಲ ದ್ವಾರಗಳಿಂದಲೂ ಕೂಡ ನಾವು ಅನೇಕ ವಿಷಯಗಳನ್ನು ಸಂಗ್ರಹ ಮಾಡ್ತಾ ಇದ್ದೇವೆ. ಯಾರು ಆ ಎಲ್ಲ ಇಂದ್ರಿಯಗಳಲ್ಲಿ ಬರಬಹುದಾದ ಕೊಳೆಯನ್ನೆಲ್ಲ ತಡೆ ಹಿಡಿದು ಅರಿವಿಗೆ ಮಾತ್ರ ಅವಕಾಶ ಕೊಟ್ಟು ಯಾವ ಅರಿವಿನಿಂದ ನಮ್ಮ ಬೆಳವಣಿಗೆ ಸುಕರವಾಗುತ್ತೋ, ಯಾಕಂದ್ರೆ ಅರಿವು ಅಂತಂದಾಗ ತುಂಬ ಥರದ್ದಿದೆ, ಬೇಡವಾದ್ದು ಬೇಕಾದಷ್ಟಿದೆ. ಅದಕ್ಕೆ ಅವ್ರು ಹೇಳಿದ್ರು, ನಿನಗೆ ಬೇಕಾದ್ದು ಅಂತಾದ್ರೆ ಮಾತ್ರ ತಗೋ, ಸತ್ಯ ಆಗಿದ್ರೆ ಮಾತ್ರ ತಗೋ, ಇಲ್ಲ ಅಂತ ಅಂದ್ರೆ ಅದರ ಸ್ಪರ್ಶಕ್ಕೆ ಹೋಗಲೇಬೇಡ ಅಂತ. ಹಾಗಾಗಿ ಜ್ಞಾನದ ಸ್ವೀಕಾರ ಅಂತ ಬಂದಾಗ ಅದನ್ನ ಆ ಸಕ್ತುಮಿವತಿತ ಉನಾ ಪುನಂತೋ ಯತ್ರ ಧೀರಾ ಮನಸಾ ವಾಚ ವಕ್ರತಾ ಅಂತ ಒಂದು ಮಾತು ಹೇಳುವಾಗ, ನಾವು ಹಿಟ್ಟನ್ನ ಜರಡಿಯಲ್ಲಿ ಸಾರಿಸಿ ತೆಗೆಯುವಾಗ ಕಾಳೆಲ್ಲ ಅದರಲ್ಲೂ ಉಳ್ಕೊಳ್ಳುತ್ತೆ, ಕೆಳಗೆ ಬೇಡವಾದ್ದೆಲ್ಲ ಜಾರಿ ಹೋಗುತ್ತೆ. ಅಂತಹ ರೀತಿಯಲ್ಲಿ ನಮಗೆ ಬೇಕಾದ್ದನ್ನ ಮನಸ್ಸಿನಲ್ಲಿ ಒಂದು ಫಿಲ್ಟರ್ ಮಾಡಿ ಅದು ಬೇಕಾದ್ದೋ ಸತ್ಯವೋ ಅಥವಾ ಅದು ನ ಅಂದರೆ ನಮ್ಗೆ ಅನುಕೂಲ ಇದೆಯೋ ಇಲ್ವೋ ಅಂತ, ಆಮೇಲೆ ಅದು ಪ್ರಾಮಾಣಿಕವೋ ಅಂತ, ಈ ಅಂಶದಿಂದ ಅದು ಕನ್ಫರ್ಮೇಷನ್ ಸಿಕ್ಕಿದ್ರೆ ಮಾತ್ರ ನಡೆದಿದೆಯೋ ಇಲ್ವೋ, ಉಪಯೋಗ ಇದೆಯೋ ಇಲ್ವೋ, ಅಂದರೆ ಇನ್ಯಾರಿಗೂ ಉಪಯೋಗ ಇರ್ಬೋದು, ನನಗೆ ಲಾಭವೋ ನಷ್ಟವೋ ಅನ್ನುವ ಸಂಗತಿಗಳನ್ನು ಅರ್ಥ ಅಂದರೆ ಪುಣ್ಯ ಪಾಪಗಳಿಗೆ ಕಾರಣವಾಗುವ ಹಾಗೆ ಅದು ಇದ್ದರೆ ಮಾತ್ರ ಅದನ್ನು ಸ್ವೀಕರಿಸಬೇಕು ಅನ್ನುವ ಸಹಜವಾದ ಪ್ರವೃತ್ತಿಯಿಂದ ಜ್ಞಾನ ಬಂದರೆ ಆಗ ಅದು ಮೋಕ್ಷಕ್ಕೆ ಕಾರಣವಾಗುತ್ತೆ. ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ ಮಾಮನುಸ್ಮರನ್, ಅವನಾಗ ತನ್ನನ್ನು ಭಗವಂತನಿಗೆ ಒಪ್ಪಿಸಿ ಓಂಕಾರವನ್ನು ಅತ್ಯಂತ ಸಹಜವಾಗಿ ಶ್ರದ್ಧೆಯಿಂದ ಭಗವಂತನಲ್ಲಿ ತನ್ನನ್ನು ಒಪ್ಪಿಸಿಕೊಳ್ಳುವ ರೀತಿಯಲ್ಲಿ ನಡೆದ ಅಂತಂದರೆ, ಆ ಚಿಂತನೆಯಲ್ಲಿ ತನ್ನನ್ನು ಒಪ್ಪಿಸಿಕೊಂಡ ಅಂತಂದರೆ ಅವನು ಮಾಂ ನನ್ನನ್ನು ನಿತ್ಯವೂ ಈ ರೀತಿ ಸ್ಮರಣೆ ಮಾಡುವುದರಿಂದ ನನ್ನ ದಾರಿಯನ್ನೇ ಗಟ್ಟಿಯಾಗಿ ಹಿಡಿತಾನೆ. ಯಾರು ಈ ರೀತಿ ಅನನ್ಯವಾಗಿ ಭಗವಂತನಿಗೆ ಶರಣಾಗಿ ತನ್ನ ಕಾರ್ಯಪ್ರವೃತ್ತಿಯಲ್ಲಿ ಉಳಿತಾನೋ ಅವನು ಮತ್ತೊಮ್ಮೆ ಈ ಸಂಸಾರದ ಜಂಜಾಟದಲ್ಲಿ ಬರುವುದಿಲ್ಲ. ಇಷ್ಟು ಸಾಧನೆ ಮಾಡ್ತಾ ಮಾಡ್ತಾ ಮೇಲಿನ ದೇವತಾ ಲೋಕಗಳಿಗೆಲ್ಲ ಹೋಗ್ತಾನೆ. ಹೋಗ್ತಾ ಅವನಿಗೆ ಏನೇನೋ ಮಧ್ಯದಲ್ಲಿ ಬೇರೆ ಬೇರೆ ಆಸೆಗಳು ಹುಟ್ಟಿ ಯಾವ್ದ್ಯಾವುದೋ ದೇವತೆಗಳನ್ನು ಆರಾಧನೆ ಮಾಡುವ ಪ್ರಸಂಗಗಳು ಬರ್ತವೆ. ಆದರೆ ಚತುರ್ಮುಖನ ತನಕದ ಲೋಕಗಳೆಲ್ಲವೂ ಕೂಡ ಆ ಬ್ರಹ್ಮ ಭುವನಾಲೋಕ ಪುನರಾವರ್ತಿನೋ arjuna, ಚತುರ್ಮುಖನ ತನಕದ ಎಲ್ಲ ಲೋಕಗಳಲ್ಲೂ ಕೂಡ ತನಕ ಚತುರ್ಮುಖನ ಲೋಕ ರಿಸರ್ವ್ ಅದು. ಅದಕ್ಕಿಂತ ಹಿಂದಿನ ಎಷ್ಟು ಲೋಕಗಳಿವೆಯೋ, ಇಂದ್ರನ ಲೋಕ ಇರ್ಬೋದು, ವರುಣನ ಲೋಕ ಇರ್ಬೋದು, ನೂರಾರು ಥರದ ದೇವತೆಗಳಿದ್ದಾರೆ. ಮೇಲೆ ನಿಂತದ್ದು ಯಾವುದು ಅಂದರೆ ಚತುರ್ಮುಖ, ಅವನನ್ನು ಹೆತ್ತದ್ದು ಯಾರು ಅಂದರೆ ಪದ್ಮನಾಭ. ಹೀಗೆ ಪದ್ಮನಾಭನ ಲೋಕದ ನಂತರದ ಎಲ್ಲ ಲೋಕಗಳಲ್ಲೂ ಕೂಡ ಚತುರ್ಮುಖನನ್ನು ಬಿಟ್ಟು ಎಲ್ಲವೂ ಕೂಡ ಅಂತವತ್ತು, ಅದು ಕೊನೆ ಉಳ್ಳದ್ದು. ಪುನರಾವರ್ತಿನ, ಅಲ್ಲಿ ಹೋದವನು ಮರಳಿ ವಾಪಸ್ಸು ಈ ಸಂಸಾರದ ಚಕ್ರಕ್ಕೆ ಬರಲೇಬೇಕಾಗುತ್ತೆ. ಹೀಗೆ ಅವನು ಸರಿಯಾಗಿ ತಿಳಿದು ಯಾರನ್ನು ಉಪಾಸನೆ ಮಾಡಿದರೆ ಮತ್ತೆ ಮರಳಿ ಬಾರದ ಅತ್ಯಂತ ಸುವ್ಯವಸ್ಥಿತವಾದ ಆನಂದವನ್ನು ಪಡೀಲಿಕ್ಕೆ ಸಾಧ್ಯವೋ ಅಂಥ ರೀತಿಯಲ್ಲಿ ಆತ ಅಧ್ಯಯನವನ್ನು, ಸಾಧನೆಯನ್ನು, ಅನುಸಂಧಾನವನ್ನು ಮಾಡಬೇಕು ಅನ್ನೋದನ್ನು ಕೃಷ್ಣ ಹೇಳಿದ. ನನ್ನನ್ನು ಯಾರು ಹೊಂತಾನೋ ಮಾಮುಪೇತ್ಯ ಪುನರ್ಜನ್ಮ ದುಃಖಾಲಯಂ ಅಶಾಶ್ವತಂ. ಅವನು ನಾನು ಸೇರಿದ ಮೇಲೆ ನಾಪ್ನುವಂತಿ ಮಹಾತ್ಮಾನಃ, ನನ್ನನ್ನು ಉಪಾಸನೆ ಮಾಡಿದರೆ ಮತ್ತೆ ಸಂಸಾರಕ್ಕೆ ಬರಲ್ಲ, ನನ್ನನ್ನು ಉಪಾಸನೆ ಮಾಡಿದರೆ ಮತ್ತೆ ಪಾಪ ಪುಣ್ಯಗಳ ವೆಚ್ಚಕ್ಕೆ ಪ್ರಾರಬ್ಧವನ್ನು ಅನುಭವಿಸ್ಲಿಕ್ಕೋಸ್ಕರ ಮತ್ತೊಂದು ಸರ್ತಿ ಈ ಅಲೆದಾಟದಲ್ಲಿ ಆತ ಉಳಿಯುವುದಿಲ್ಲ ಅನ್ನೋದನ್ನು ಹೇಳಿ ಕಾಲವನ್ನು ಹೇಳ್ತಾ ಎರಡು ಮುಖ್ಯವಾದ ಕಾಲವನ್ನು ಹೇಳ್ತಾರೆ. ಚತುರ್ಮುಖನ ಹಗಲು, ಚತುರ್ಮುಖನ ರಾತ್ರಿ. ಚತುರ್ಮುಖನ ಹಗಲು ಅಂತಂದಾಗ ಸುಮಾರು ನಾಲ್ನೂರ ಮೂವತ್ತೆರಡು ಕೋಟಿ ವರ್ಷ, ಅಷ್ಟೇ ರಾತ್ರಿ, ಒಟ್ಟು ಎಂಟುನೂರ ಅರವತ್ನಾಲ್ಕು ಕೋಟಿ ವರ್ಷ ಚತುರ್ಮುಖನ ಒಂದು ದಿನ. ಯಾಕೆಂದರೆ ಅದನ್ನು ಯೋಚನೆ ಮಾಡಲಿಕ್ಕೆ ತುಂಬ ಲೆಕ್ಕಾಚಾರದ ಮಾತುಗಳು ಬೇಕು. ಸುಲಭದಲ್ಲಿ ಒಂದು ಸರ್ತಿ ಅದನ್ನು ನೆನಪಿಸಿಕೊಳ್ಳುವುದಾದರೆ, ಒಂದು ಸಂವತ್ಸರ ಚಕ್ರ ಅಂದರೆ ಅರುವತ್ತು ವರ್ಷಗಳು. ಅಂಥದ್ದು ಏಳ್ನೂ ಏಳು ಸಾವಿರದ ಇನ್ನೂರು ಸರ್ತಿ ಆ ಸಂಸಾರ ಚಕ್ರ, ಸಂವತ್ಸರ ಚಕ್ರ ತಿರುಗಿದರೆ ಒಂದು ಕಲಿಯುಗ ಆಗುತ್ತೆ. ಅಂದರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷ. ಆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷದ ಎರಡು ಪಟ್ಟು ದ್ವಾಪರ, ಮೂರು ಪಟ್ಟು ತ್ರೇತ, ನಾಲ್ಕು ಪಟ್ಟು ಕೃತ. ಅಂದರೆ ನಾಲ್ಕು ಮೂರು ಎರಡು ಒಂದು ಅಂದರೆ ಹತ್ತು. ಅಂದರೆ ನಲವತ್ತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ವರ್ಷ ಅಂತ ಅನ್ನೋದು ಒಂದು ಮಹಾಯುಗ. ಇಂಥ ಮಹಾಯುಗಗಳು ಎಪ್ಪತ್ತೊಂದು ಬಾರಿ ತಿರುಗಬೇಕು. ಇಂಥ ಮನ್ವಂತರಗಳು ಅಂದ್ರೆ ಈ ಈಗ ಎಪ್ಪತ್ತೊಂದು ಚತುರ್ಯುಗಗಳು ತಿರುಗಿದಾಗ ಅಥವಾ ಮಹಾಯುಗಗಳು ತಿರುಗಿದಾಗ ಒಂದು ಮನ್ವಂತರ ಆಗುತ್ತೆ. ಅಂತ ಹದಿನಾಲ್ಕು ಮನ್ವಂತರಗಳು ಕಳೆದ್ರೆ ಒಂದು ಚತುರ್ಮುಖನ ಹಗಲಾಗುತ್ತೆ. ಅದನ್ನು ಇನ್ನು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳುವುದಾದ್ರೆ ರಾತ್ರಿಂ ಯುಗ ಸಹಸ್ರಾಂತಾಂ ತೇಹೋ ರಾತ್ರಿ ವಿಧೋ ಜನಾಃ. ಕೃಷ್ಣ ಅದನ್ನು ಸರಳ ಮಾಡಿದ. ಎಪ್ಪತ್ತೊಂದು ಇಂಟು ಹದಿನಾಲ್ಕು ಅಂತಂದಾಗ ತೊಂಬತ್ತಾರು ಚಿಲ್ಲರೆ ಬರುತ್ತೆ. ಮಧ್ಯದ ಪ್ರಳಯಗಳನ್ನೆಲ್ಲ ಸೇರಿದರೆ ನೂರು ಚತುರ್ಯುಗಗಳ ಕಾಲ, ಸಾವಿರ ಚತುರ್ಯುಗಗಳ ಕಾಲ ಅದು ಒಂದು ಹಗಲಾಗುತ್ತೆ. ಅಂತ ಹಗಲಿನ ವ್ಯವಸ್ಥೆಯಲ್ಲಿ ಮತ್ತೆ ರಾತ್ರಿ ಉಂಟಾದಾಗ ಒಂದು ದಿನಮಾನ ಕಳೆದು ಹೋಗುತ್ತೆ. ಎಂಟುನೂರ ಅರವತ್ತ ನಾಲ್ಕು ಲಕ್ಷ ವರ್ಷಗಳು ಅಂತನ್ನುವುದು ಈ ಭೂಮಿಗೆ ಉಂಟಾದಾಗ ಜಗತ್ತಿನಲ್ಲಿ ಒಂದು ಸಣ್ಣ ದಿನಪ್ರಳಯ ಅಂತ ಉಂಟಾಗಿ ಮತ್ತೆ ಮೊದಲಿನಿಂದ ಎಲ್ಲ ಸೃಷ್ಟಿಯ ಪ್ರಕ್ರಿಯೆ ಉಂಟಾಗುತ್ತೆ. ಅದಕ್ಕಿಂತ ಮಧ್ಯದ ಸಣ್ಣ ಪುಟ್ಟ ಪ್ರಳಯದಲ್ಲಿ ಯಾವುದೇ ಬದಲಾವಣೆಗಳು ಉಂಟಾಗುವುದಿಲ್ಲ, ನಾಶ ಆಗುತ್ತೆ. ಕಾಲಗಳು ಅಂದ್ರೆ ಖಂಡಗಳು ಬೇರೆ ಆಗ್ತಾ ಹೋಗ್ತವೆ, ಮುಳುಗಿದ ಭಾಗ ಭಾಗ ಎದ್ದೇಳುತ್ತೆ, ಎದ್ದ ಎದ್ದ ಭಾಗ ಮುಳುಗತ್ತೆ. ಹೀಗೆ ಸ್ವಲ್ಪ ವ್ಯತ್ಯಾಸಗಳಾದರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನಾಶ ಆಗುವುದು ದಿನಪ್ರಳಯದಲ್ಲಿ. ಅಂತಹ ಸಂದರ್ಭದಲ್ಲಿ ಚತುರ್ಮುಖ ಎಚ್ಚೆತ್ತು ಆ ರಾತ್ರಿಯನ್ನು ಕಳೆದು ಮತ್ತೆ ಸೃಷ್ಟಿಗಾಗಿ ಐವತ್ತ ನಾಲ್ಕು ಕೋಟಿ ವರ್ಷಗಳನ್ನು ಬಳಸಿಕೊಳ್ಳುವಂತಹ ಸಂದರ್ಭದಲ್ಲಿ ಒಂದು ಸರ್ತಿ ಜೀವಮಾನದಲ್ಲಿ ಅವನು ಅಷ್ಟು ಕಾಲ ಕಳೆದ ಅಂದ್ರೆ ಚತುರ್ಮುಖನ ಸ್ಥಾನದಲ್ಲಿ ಹೋಗಿ, ಅಂದ್ರೆ ಅವನ ಸಾಧನೆಯ ಮಾರ್ಗ, ಸಾಧನೆಯ ಕಾಲ ಅನ್ನೋದು ನಾಲ್ನೂರ ಮೂವತ್ತೆರಡು ಕೋಟಿ ವರ್ಷ. ಅದರ ನಂತರ ಅವನು ಮತ್ತೆ ಚತುರ್ಮುಖನ ಸತ್ಯಲೋಕದಲ್ಲಿ ವಾಸವಾಗ್ತಾನೆ. ಮತ್ತೆ ಅವನು ಚತುರ್ಮುಖ ಅಲ್ಲಿಂದ ಹೊರಡಬೇಕು ಅಂತಂದ್ರೆ ಮತ್ತೆ ಅವನಿಗೂ ನೂರು ವರ್ಷ ಆಗ್ಬೇಕು. ಅಂದ್ರೆ ಮುನ್ನೂರ ಅರವತ್ತು ಇಂಟು ಮತ್ತೆ ನೂರು ಅಂದ್ರೆ ಸುಮಾರು ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷಗಳು ಅಂತನ್ನುವಂಥದ್ದು ಒಟ್ಟು ಜೀವಮಾನದ ಜಗತ್ತಿನ ಅಸ್ತಿತ್ವ, ಚತುರ್ಮುಖನ ಅಸ್ತಿತ್ವ ಅನ್ನೋದನ್ನ ಹೇಳ್ತಾರೆ. ಹೀಗೆ ಈ ರೀತಿಯಾದ ಇಂದ್ರಿಯಗಳ ಸಮೂಹವನ್ನ ಸಾಧನೆಗಾಗಿ ಯಾರು ನಿಷ್ಠೆಯಿಂದ ಅದನ್ನು ನಿಯಂತ್ರಿಸಿ ಬಳಸಿಕೊಳ್ತಾನೋ ಅವನು ಉತ್ತಮವಾದ ಗತಿಯನ್ನು. ಯಾಕೆಂದ್ರೆ ಇಂದ್ರಿಯಗಳಿಗೆ ಎರಡೂ ರೀತಿಯ ಅವಕಾಶ ಇದೆ, ಬೇಡವಾದ್ದನ್ನು ಸ್ವೀಕರಿಸಬಹುದು, ಬೇಕಾದ್ದನ್ನು ಪಡೆಯಬಹುದು. ಆದರೆ ಅದು ಬಾಳಬೇಕು, ಅದು ಫಲ ಕೊಡಬೇಕು ಅಂತಾದರೆ ಆಗ ಅದನ್ನು ಸರಿಯಾದ ಮಾರ್ಗ ತೋರಿಸಿದರೆ ಮಾತ್ರ ಅದು ಬಹಳ ಕಾಲ ಅದಕ್ಕೆ ಸರಿಯಾದ ರಕ್ಷಣೆ ಸಿಕ್ಕು ಉಪಯುಕ್ತವಾದಂತಹ ವಸ್ತುವಾಗುತ್ತೆ ಅಂತ ಹೀಗೆ ಹೇಳಿ ಅವನನ್ನ ಅವ್ಯಕ್ತ ಅಂತ ಹೇಳ್ತಾರೆ, ಅಕ್ಷರ ಅಂತ ಹೇಳ್ತಾರೆ. ಹೀಗೆ ಪರಮಾಂ ಗತಿ, ಉತ್ತಮವಾದ ಗತಿಯನ್ನು ಹೊಂದಲಿಕ್ಕೆ ಅವನನ್ನ ಏನೇನಾಗಿ ಚಿಂತಿಸಬೇಕು ಅನ್ನುವ ಅಕ್ಷರದ ಸ್ವರೂಪವನ್ನ ಈ ಅಧ್ಯಾಯದ ತುಂಬ ಭಗವಂತನ ಗುಣಗಾನವನ್ನ ಮಾಡ್ತಾರೆ. ಕೊನೆಗೆ ಎರಡು ದಾರಿಗಳನ್ನು ಈ ಸಾಧನೆಯ ಮಾರ್ಗದಲ್ಲಿ ಹೇಳ್ತಾರೆ, ಶುಕ್ಲ ಪಕ್ಷದ ದಾರಿ, ಕೃಷ್ಣ ಪಕ್ಷದ ದಾರಿ ಅಂತ. ಅದು ಶಬ್ದವನ್ನೇ ಹೇಳಿದ್ದು, ಅದು ಆ ದೇವತೆಗಳಿಗೆ ಸಂಬಂಧಪಟ್ಟ ದಾರಿ. ಸುಲಭದಲ್ಲಿ ಹೇಳಬೇಕಾದ್ರೆ ಬೆಳಕಿನ ದಾರಿ, ಕತ್ತಲೆಯ ದಾರಿ. ಯಾರೂ ಪ್ರಕೃತಿಗೆ ವಿರುದ್ಧವಾಗಿ, ಸಮಾಜಕ್ಕೆ ವಿರುದ್ಧವಾಗಿ, ಸಾತ್ವಿಕತೆಗೆ ಬೆನ್ನು ಹಾಕಿ ನಡೀತಾನೋ ಅವನು ಕತ್ತಲೆಯ ಕಡೆಗೆ ಸಾಕ್ತಾನೆ. ಯಾರು ಒಳ್ಳೆಯವರಿಗೆ ಒಳ್ಳೆಯದಾಗ್ಲಿ ಅಂತ ಭಾವಿಸಿ ಕೆಡುಕಿನಿಂದ ಸುಖವಾಗಿ ಏನೇ ಲಾಭ ಆಗುದಿದ್ರೂ ಕೂಡ ಅದು ತನಗೆ ಬೇಡ ಅಂತ ಭಾವಿಸಿ ಬೆಳಕನ್ನೇ ನಿರಂತರ ಆಶಿಸ್ತಾ ಮುಂದೆ ಸಾಗುವವನು ಬೆಳಕಿನ ದಾರಿನ ಕಡೆ ಹೋಗ್ತಾನೆ. ಅದನ್ನೇ ಶುಕ್ಲ ಕೃಷ್ಣೆ ಗತಿಹ್ಯೇತೆ ಜಗತ ಶಾಶ್ವತೆ ಮತೆ, ಎರಡು ದಾರಿ ಇದ್ದೇ ಇದೆ. ಈ ಕತ್ತಲೆಯ ದಾರಿಯಲ್ಲಿ ಹೋದವನು ಮತ್ತೆ ಇಲ್ಲಿಗೆ ಬರ್ತಾನೆ, ಬೆಳಕಿನ ದಾರಿಯಲ್ಲಿ ಹೋದವನು ಮತ್ತೆ ಮರಳಿ ಈ ದಾರಿಯನ್ನು ಮುಟ್ಟುವುದಿಲ್ಲ, ಮತ್ತೆ ಈ ಜಂಜಾಟದಲ್ಲಿ ಬೀಳುವುದಿಲ್ಲ. ಯಾಕೆಂದ್ರೆ ಇಲ್ಲಿ ಜಂಜಾಟ ಅಂತ ಅನ್ನೋದು ಪ್ರತಿಯೊಬ್ಬನಿಗೂ ಅನುಭವದಲ್ಲಿ ಇರುತ್ತೆ. ಆದ್ರೆ ಇದರ ಆಚೆಗಿರುವ ಸತ್ಯ ಏನು ಅಂತ ಗೊತ್ತಿಲ್ಲದೆ ಇರುವುದರಿಂದ ಕನಿಷ್ಠ ಪಕ್ಷ ಎಷ್ಟೇ ಕಷ್ಟ ಆದ್ರೂ ಒಂದಿಷ್ಟು ಸುಖ ಮತ್ತೊಮ್ಮೆ ಅವನಿಗೆ ಸಿಗುತ್ತೆ ಅನ್ನುವ ಭರವಸೆಯಿಂದ ಆತ ಇಲ್ಲಿಯ ಕಷ್ಟಗಳಾದ್ರೂ ತೊಂದರೆ ಇಲ್ಲ, ಇದ್ಯಾವುದೋ ತಿಳಿಯದ ಆಚೆಗಿನ ಲೋಕದಲ್ಲಿ ಕೊನೆಗೆ ಅದು ಇಲ್ಲ ಇದು ಇಲ್ಲ ಅನ್ನುವ ಅನರ್ಥ ಬೇಡ ಅಂತ ಇಲ್ಲೇ ಸಾಧನೆ ಮಾಡದೆ. ಯಾಕಂದ್ರೆ ಮನಸ್ಸಿಗೆ ತುಂಬಾ ಶಕ್ತಿ ಇದೆ, ಆದ್ರೆ ನಮ್ಮ ಮನಸ್ಸು ಸ್ವಲ್ಪ ಹೊತ್ತು ಕೂತು ಮೈ ಮರೆತಾಗ ನಾವೇ ಎಬ್ಬಿಸಿ, ಏ ಇಲ್ಲಿಂದ ಹೊರಡ್ಬೇಕೀಗ, ಇಲ್ಲಿಂದ ನಮ್ಮ ಆ ಪ್ರಯಾಣ ಬೇರೆ ಕಡೆಗಿದೆ ಅಂತ ಇನ್ನೂ ನಾವು ಮತ್ತೆ ಮಾಡಬೇಕಾದ ಕಾರ್ಯವನ್ನ ಈಗ ಯೋಚನೆ ಮಾಡುವಂತೆ ಮಾಡಿ ಅಲ್ಲಿಂದ ಎಬ್ಬಿಸತ್ತೆ. ಅಲ್ಲಿಗೆ ಹೋದ್ಮೇಲೆ ಆ ಕೆಲಸವನ್ನು ಪೂರ್ತಿ ಮಾಡ್ಲಿಕ್ಕೆ ಬಿಡಲ್ಲ, ಅಲ್ಲಿಂದ ಮತ್ತೊಂದು ಕಡೆಗೆ. ಹೀಗೆ ಮನಸ್ಸು ಒಂದು ಕಡೆ ಠಿಕಾಣಿ ಹೂಡದಂತೆ ಮಾಡುವುದು ಕೂಡ ನಮ್ಮದೇ ಪ್ರಚೋದನೆಯಿಂದ ಹೊರತು ಅದಕ್ಕೆ ಸರಿಯಾದ ಅರಿವುಂಟಾಗಿ ಒಂದು ಕಡೆ ದೇಶ ಕಾಲವನ್ನು ಮರೆತು ಕೂಡುವ ಶಕ್ತಿ ಬಂದ್ರೆ ಅದು ಜಗತ್ತಿನ ಎಲ್ಲವನ್ನೂ ದಾಟುವ ಅಪರಿಮಿತವಾದ ಸಾಮರ್ಥ್ಯವನ್ನು ಹೊಂದಿದೆ. ಇದನ್ನು ತಿಳಿಯುವುದಕ್ಕೋಸ್ಕರನೇ ಕೃಷ್ಣ ಆರನೆಯ ಅಧ್ಯಾಯದಲ್ಲಿ ಇಂದ್ರಿಯವನ್ನ ನಿಯಂತ್ರಿಸಿ ಆಸನ ಪ್ರಾಣಾಯಾಮಗಳ ಮೂಲಕ ಯೋಗದ ದಾರಿಯಲ್ಲಿ, ಯೋ ಯೋಗ ಅಂದ್ರೆ ಸಂಬಂಧ ಅಂತ ಅರ್ಥ, ಭಗವಂತನ ಸಂಬಂಧ, ಜಗತ್ತಿನ ಅತೀತ ಶಕ್ತಿಯ ಸಂಬಂಧವನ್ನ ಸಾಧಿಸುವುದಕ್ಕೆ ಬೇಕಾದ ಅಧ್ಯಾತ್ಮ, ಅಧಿಭೂತ, ಅಧಿದೈವ, ಅಧಿಯಜ್ಞ, ಬ್ರಹ್ಮಕರ್ಮ ಈ ಆರರ ತಿಳುವಳಿಕೆಯನ್ನ ಸರಿಯಾಗಿ ಹೊಂದಬೇಕು ಅನ್ನುವುದನ್ನೇ ಪುರುಷ ಶಬ್ದದಿಂದ ನಿರೂಪಣೆ ಮಾಡಿ ಅಕ್ಷರನ ಪರಿಚಯವನ್ನು ಮಾಡಿಕೊಟ್ಟ. ಮತ್ತೆ ಒಂಬತ್ತನೆಯ ಅಧ್ಯಾಯದಲ್ಲಿ ಮತ್ತಷ್ಟು ಕೆಲವು ಸಂಗತಿಗಳನ್ನು ಕೃಷ್ಣ ನಿರೂಪಣೆ ಮಾಡ್ತಾನೆ. ಮತ್ತೆ ಜೊತೆಯಾಗೋಣ, ಅನುಸಂಧಾನ ಮಾಡೋಣ. ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.